ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ಪದ್ಮ ಬ್ಲಾಗ್ಗೆ ಸ್ವಾಗತ. ಇವತ್ತು ಬಂದು ನಾನು ಒಂದು ಫಂಕ್ಷನ್ ಹೋಗಿದ್ದೆ. ಫಂಕ್ಷನಿಂದ ಬರಬೇಕಾದ್ರೆ ನಾವು ಬನ್ನೂರಲ್ಲಿ ಇಳ್ಕೊಂಡ್ವಿ. ಏನಕ್ಕೆ ಅಂತ ಅಂದರೆ ಇಲ್ಲಿ ಮೀನು ನೋಡ್ದೆ, ಮೀನು ತುಂಬ ಚೆನ್ನಾಗಿತ್ತು. ನಮ್ಮ ಅಕ್ಕನ ಮಗ ಬಕ್ಕ ಮೀನು ತಗೊಳ್ಳೋಣ, ತುಂಬ ಚೆನ್ನಾಗೈತೆ, ಫ್ರೆಶ್ ಆಗೈತೆ, ಯಾಕೆಂದರೆ ಇಲ್ಲಿ ಹೊಳೆಲಿ ಇಳಿದು ಇಲ್ಲೇ ಮಾರ್ತಾರೆ ಅಂತ ಹೇಳಿದರು. ಅದಕ್ಕೋಸ್ಕರನೇ ಮೀನು ತಗೊಳ್ಳೋಣ ಅಂತ ನಾವು ಕೆಳಗಡೆ ಹೋದ್ವಿ. ನೀವು ನೋಡ್ತಾ ಇರ್ಬೋದು, ಮೀನನ್ನ ಕಟ್ ಮಾಡಿಕೊಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬಾ ಫ್ರೆಶ್ಶಾಗಿ ಚೆನ್ನಾಗಿತ್ತು. ಫಿಶ್ ಫ್ರೈಗೆ ಅಂತ ನಾನು ಬಾಗಡೆ ಮೀನು ಸ್ವಲ್ಪ ತಗೊಂಡೆ.
ಹೊಳೆಲಿ ಹೆಂಗೆ ಹಿಡಿತಾರೆ ಮೀನು ಅವನ್ನ?
ಹೊಳೆಲಿ ಹಿಡೀದು.
ಅದಕ್ಕೆ ಬಲೆ ಹಾಕ್ತೀರಾ?
ಬೋನು.
ಬೋನ್ ಹಾಕ್ತೀರಾ?
ಹಾಂ, ಹಿಂಗೆ ಬೋನ್ ಮಾಡ್ಕೊಂಡವ್ರೆ, ಹಿಡ್ಕೊಬಂದು ನಮಗೆ ಕೊಡ್ತಾರೆ.
ಹಾ. ಅವರು
ಹಿಡಿಯೋರು.
ಹಿಡಿಯೋ ಅಂದ್ರೆ ಅವರು ಬೋನು ಅಂದ್ರೆ ಡೈಲಿ ಅಲ್ಲೇ ಇರುತ್ತಾ?
ಅಲ್ಲೇ ಮಡ್ತಾರೆ.
ಅಲ್ಲೇ.
ಅಲ್ಲಿ ಮಡಗ್ತಾರೆ, ಇಷ್ಟೊತ್ತಲ್ಲಿ ಹೋಯ್ತಾರೆ, ಹಾಕ್ಬಿಟ್ಟು ಬರ್ತಾರೆ.
ಹಾ.
ಬೆಳಗ್ಗೆ ಹೊತ್ಕೊಂಡು ಹೋಗಿ ಎತ್ತಾರೆ.
ನೀವು ಬೆಳಿಗ್ಗೆ ಹಿಡ್ಕೊಂಡ್ ಬಂದಿರವ?
ಹಾಂ, ಬೆಳಗ್ಗೆ.
ಸಾಯಂಕಾಲ ಗಂಟ ವ್ಯಾಪಾರ ಆಗ್ತಾವ?
ಆಗೋದಿಲ್ಲ, ಅದೇನಾಗಲ್ಲ, ನಾಳೆ ಮಾರ್ಬೋದು.
ಮತ್ತೆ ಊಟ ಹಾಕ್ತೀರಾ?
ಹಾಕ್ತೀನಿ.
ಮೇವ ನೀರ?
ನೀರು.
ನೀರು ಅಷ್ಟೇ.
ನೀರೊಳಗೆ ಹಾಕ್ಬಿಟ್ಟು ಅನ್ನ ಹಾಕ್ಬಿಟ್ಟು ತೊಟ್ಟಿ ಒಳಗೆ ಬಿಟ್ಬಿಟ್ಟು ತಿಂತವೆ.
ತಿನ್ಕತ್ತವ.
ತಿಂತವೆ.
ಇದು ಸಾಕಾದಾಗ ನೀವ್ ಹಿಂಗೆಲ್ಲ ಕಟ್ ಮಾಡ್ಕೊಡ್ತೀರಾ?
ಹಾಂ, ಬೇಕು ಅಂದರೆ ಕಟ್ ಮಾಡಿಕೊಡ್ತೀನಿ. ಇಲ್ಲ ನಾವೇ ಮಾಡ್ಕೊತೀನಿ ಅಂದರೆ ಅವರೇ ಮಾಡ್ಕೊತಾರೆ.
ಮಾಡ್ಕೊತಾರ?
ನೋಡ್ಕೊಂಡಿರೋರೆಲ್ಲ ಮನೆ ಹತ್ರ ಮಾಡ್ಕೊತಾರೆ.
ಹಾ.
ಅಪ್ಪ ನಮ್ಗೆ ಗೊತ್ತಿಲ್ಲ, ಇಲ್ಲ ಮಾಡ್ಕೊಟ್ಬಿಡು ಅಂದರೆ ಮಾಡ್ಕೊಡ್ತಾರೆ.
ನಮ್ಗೆ ನೋಡಿದ್ರೆ ಭಯ ಆಯ್ತದ.
ಯವ್ವ, ಇದು ಎಂತೆಂಥದ್ದು ಗೊತ್ತಾ?
ಹೌದಾ? ತುಂಬಾ ಒಳ್ಳೇದಾ?
ಬಾಣ್ತಿರ್ಗೆ ನಂಜು.
ಬಾಣ್ತಿರ್ಗೂ ಕೊಡ್ತಾರ ಇದನ್ನ?
ಅವ್ರಿಗೆ ಜಾಸ್ತಿ ಕಡಿಕೆ ಬರ್ತಾರೆ.
ಹಾ.
ಬೆಂಗಳೂರು ಆಚೆಯಿಂದ ಬರ್ತಾರೆ.
ಇದೆಲ್ಲ ಇಲ್ಲಿ ಸ್ವಲ್ಪ ಬೆಂಗಳೂರು ಮೈಸೂರು ಮಾರ್ಗ, ಬೆಂಗಳೂರು ಬನ್ನೂರು ಮಾರ್ಗ ಅಲ್ವಾ?
ಬಂದು ನೋಡ್ಕೊಬಿಟ್ಟವ್ರಲ್ಲ, ಚೆನ್ನೈನವ್ರು ಬರ್ತಾರೆ.
ಹಾ. ಹಾ, ತಗೋತಾರ.
ಇಲ್ಲಿ ಇದು ಮಂಗಳೂರು, ಚಿಕ್ಕಮಂಗ್ಳೂರಿಂದ ಬಂದು ತಗೋಗೋರೆ
ನಮ್ಗೆ ಅಂದ್ರೆ ಅದ್ ಮಾಡಿ ರೂಢಿ ಇಲ್ಲ ನಮ್ಗೆ.
ಅವರು.
ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ಪದ್ಮ ಕಿಚನ್ಗೆ ಸ್ವಾಗತ. ಇವತ್ತು ಬಂದು ನಾನು ಫಿಶ್ ಫ್ರೈ ಮಾಡ್ತಾ ಇದ್ದೀನಿ. ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಅಲ್ಲಿ ಬಂದು ನಾನು ಶುಂಠಿನ 1.5 ಇಂಚು ಶುಂಠಿ ಹಾಕಿದ್ದೀನಿ, 2 ಹಿಡಿಯಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು 2 ಮೊಟ್ಟೆನ ಒಡೆದು ಬಿಟ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾನು 3/4 kg ಅಷ್ಟು ಫಿಶ್ ತಗೊಂಡಿರೋದು, ಅದಕ್ಕೆ ಇಷ್ಟು ಮಸಾಲೆನ ಹಾಕ್ತಾಯಿದ್ದೀನಿ. ಇದಾದಮೇಲೆ ನಾನು ಒಂದು 3 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕತ್ತಾ ಇದ್ದೀನಿ. ಇದು ನೋಡ್ತಾ ಇರ್ಬೋದು, ನಾನು ಅಳತೆ ಪ್ರಮಾಣದಲ್ಲಿ ಹಾಕ್ತಾಯಿದ್ದೀನಿ. ಅದಾದ ನಂತರ ಕಡಲೆ ಹಿಟ್ಟನ್ನು ಕೂಡ ನಾನು 3 ಸ್ಪೂನ್ ಹಾಕ್ತಾಯಿದ್ದೀನಿ. ತವಾ ಫ್ರೈ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ತೋರಿಸ್ತಾ ಇರೋ ಅಳತಿಲಿ ನೀವು ಮಾಡ್ಕೊಳ್ಳಿ. ಇದರಲ್ಲಿ ನೀವು ಅರ್ಧ ಕಿಲೋ ತಗೊಂಡ್ರೆ ಇದರಲ್ಲಿ ಅರ್ಧ ಅಷ್ಟು ಹಾಕಿ. ಇದಾದಮೇಲೆ ನಾನು ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ನೀವು ಕಾರ್ನ್ಫ್ಲೋರ್ ಇದ್ದರೂ ಕೂಡ ಹಾಕೋಬೋದು, ಅದಿಲ್ಲ ಅಂದರೆ ನೀವು ಮೈದಾ ಹಿಟ್ಟನ್ನು ಕೂಡ ಹಾಕೋಬೋದು. ಇದರಲ್ಲಿ ಬಂದು ನಾನು 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕಿದ್ದೀನಿ. ಅದಾದಮೇಲೆ ನಾನು ಫಿಶ್ ಫ್ರೈ ಮತ್ತು ಅಚ್ಚ ಖಾರದ ಪುಡಿ ಇದನ್ನು ಕೂಡ 2 ಪ್ಯಾಕೆಟ್ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು 2 ಪ್ಯಾಕೆಟು ಕೆಂಪು ಮೆಣಸಿನ್ಕಾಯಿ ಪುಡಿ, ಅದಾದಮೇಲೆ ಫಿಶ್ ಫ್ರೈ ಕೂಡ 2 ಪೌಡ್ರ್ ಹಾಕ್ತಾಯಿದ್ದೀನಿ, 2 ಪ್ಯಾಕೆಟು.
ಇದಾದಮೇಲೆ ಇದೆಲ್ಲನೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ದಪ್ಪದ ಇಂಬಿ ಹಣ್ಣನ್ನು ಕೂಡ ನಾನು ಇಂಬಿ ಹುಳಿನ ಹಾಕ್ತಾಯಿದ್ದೀನಿ. ಒಂದು ಇಂಬಿ ಹುಳಿ ಪೂರ್ತಿ ಬೇಕು, ಯಾಕೆಂದರೆ ನಾನು 3/4 ಕಿಲೋ ತಗೊಂಡಿರೋದ್ರಿಂದ ಒಂದು ದಪ್ಪದ ಇಂಬಿ ಹಣ್ಣನ್ನು ನಾನು ಎರಡು ಭಾಗ ಮಾಡ್ಕೊಂಡು ಅದನ್ನು ಪೂರ್ತಿ ಹುಳಿನ ಹಾಕ್ತಾಯಿದ್ದೀನಿ. ಈ ರೀತಿ ಮಿಕ್ಸ್ ಮಾಡಿ ಜೊತೆಗೆ ನಾನು ಸ್ವಲ್ಪ ಲೈಟಾಗಿ ನೀರು ಹಾಕಂಡೆ, ಅದರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈ ರೀತಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕಿ ಕಲಸಾದ್ಮೇಲೆ ನಾನು ಈ ನೀಟಾಗಿ ಫಿಶ್ಗೆಲ್ಲ ಈ ರೀತಿ ನಾನು ಮಸಾಲೆನ ಹಾಕಿ ಮಡಗ್ತಾಯಿದ್ದೀನಿ. ಯಾಕೆಂದರೆ ಇದು ಚೆನ್ನಾಗಿ ಉಪ್ಪು ಖಾರ ಚೆನ್ನಾಗಿ ಸ್ಪ್ರೆಡ್ ಆಗಲಿ ಅನ್ನೋದಕ್ಕೋಸ್ಕರ ಈ ರೀತಿ ಮಾಡ್ತಾಯಿದ್ದೀನಿ. ನಿಮ್ಮಲ್ಲಿ ಏನಾದರೂ ಮ್ಯಾರಿನೇಟ್ ಆಗೋದಕ್ಕೆ ನಿಮ್ಮ ಹತ್ರ ಫ್ರಿಜ್ ಇದ್ದರೆ ಮಡಿಕೊಳ್ಳಿ, ಫ್ರಿಜ್ ಇದ್ದರೆ ಒಂದು 2 ಅವರ್ 3 ಅವರ್ ನೆನೆಸಿ, ಇಲ್ಲ ಅಂದರೆ ಹಾಗೇ 1 ಅವರ್ ಬಿಟ್ಟರೆ ಸಾಕು. ಸ್ವಲ್ಪ ಉಪ್ಪು ಖಾರ ಎಲ್ಲ ಒಳಗಡೆ ಎಲ್ಲ ತುಂಬ ಹಿಡೀಲಿ ಅಂತ. ಏನಕ್ಕೆ ಅಂದರೆ ಫಿಶ್ ಬಂದು ಸ್ವಲ್ಪ ಸಪ್ಪೆ ಇರುತ್ತೆ, ಅದಕ್ಕೋಸ್ಕರನೇ ಈ ರೀತಿ ಮಸಾಲೆ ಎಲ್ಲ ಹಿಡಿದ ತಕ್ಷಣವೇ ನಾನು ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ಫ್ರಿಜ್ ಇತ್ತು, ಅದಕ್ಕಾಗಿ ನಾನು ಒಂದು 2 ಅವರ್ 3 ಅವರ್ ಇಟ್ಟಿದ್ದೆ. ತುಂಬಾ ಚೆನ್ನಾಗಿ ಮ್ಯಾನಿಪೇಟ್ ಆಗಿತ್ತು. ಅದಾದಮೇಲೆ ನಾನು ತವನ ಇಟ್ಟು ತವಾಗೆ ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ನಾನು ಅದನ್ನು ರೋಸ್ಟ್ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಉಪ್ಪು ಖಾರ ಅಂತೂ ಮಸಾಲೆ ಅಂತೂ ತುಂಬ ಚೆನ್ನಾಗಿ ಹಿಡ್ದಿತ್ತು. ಈ ರೀತಿ ಮಾಡ್ಕೊಂಡ್ರಂತೂ ನಿಮಗೆ ತುಂಬ ಇಷ್ಟ ಆಗುತ್ತೆ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವೀಡಿಯೋವನ್ನು ತಪ್ಪದೇ ನೋಡಿ. ಬೇಕಿದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಬಾಬ್ ಥರನೂ ಕೂಡ ಬೇಯಿಸ್ಕೊಬೋದು, ಅದನ್ನು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಅದನ್ನು ಮಾಡಿ ಟ್ರೈ ಮಾಡಿದ್ದೆ, ಅದರ ತವಾ ಫ್ರೈ ಟ್ರೈ ಮಾಡಿರಲಿಲ್ಲ, ಇದನ್ನು ಮಾಡೋಣ ಅಂತ ಈ ರೀತಿ
ನೋಡ್ತಾ ಇರ್ಬೋದು. ತವಾ ಫ್ರೈನೂ ಕೂಡ ತುಂಬಾ ಚೆನ್ನಾಗಿ ಬಂತು, ಅದಕ್ಕೋಸ್ಕರ ನಾನು ಈ ರೀತಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾನು ಎರಡೂ ಕಡೆಯೂ ಸ್ವಲ್ಪ ಎಣ್ಣೆನ ಹಾಕಬೇಕು, ಅಂದರೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಸ್ವಲ್ಪ ಹಾಕಿದ್ರೆ ಕಪ್ಪಗಾಗ್ಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ಎಣ್ಣೆನ ಎರಡೂ ಕಡೆಯೂ ತಿರುಗಿಸಿ ಈ ರೀತಿ ಬೇಯಿಸ್ತಾ ಇದ್ದೀನಿ. ನೀವು ಕೂಡ ಈ ರೀತಿ ಮನೆಯಲ್ಲಿ ಮಾಡ್ತೀರಾ ಅಂತ ನಾನು ಬಯಸಿ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನೀವು ಇನ್ನೂ ನನ್ನ ಚಾನಲ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ನಾನು ಬಯಸ್ತೀನಿ.
ಇನ್ನು ನೀವು ನನ್ನ
ನೋಡಿ, ಇದಾದ ನಂತರ ನಾನು ಉಳಿದಿದ್ದಂಥ ಖಾರನೂ ಕೂಡ ಈ ರೀತಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಮಸಾಲೆ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಹಿಡ್ದಿದೆ. ಮೇಲೆ ಸ್ವಲ್ಪ ಹಾಕಿ ಈ ರೀತಿ ನಾನು ಖಾರನ ಹಾಕಿ ಈ ರೀತಿ ಸ್ಪ್ರೆಡ್ ಮಾಡಿ ಅದನ್ನು ಬೇಯಿಸಿ ರೆಡಿಯಾಗಿದೆ. ನೋಡಿ, ಕಾಣ್ತಾ ಇರ್ಬೋದು ಎಷ್ಟು ಬಣ್ಣ ಒಂದು ಕಾಣಿಸ್ತಾ ಇದೆ ಅಂತ. ಅಷ್ಟಂದರೆ ಅಷ್ಟೇ ಬಣ್ಣ ಇತ್ತು, ತುಂಬ ರುಚಿಕರವಾಗೂ ಕೂಡ ಇತ್ತು. ಅದಾದ ನಂತರ ನಾನು ಇವಾಗ ಟೋಟಲಿ ರೆಡಿ ಆಯಿತು. ರೆಡಿ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಎಷ್ಟು ಅಂದರೆ ನೋಡ್ತಾ ಇದ್ದರೆ ಬಾಯಲ್ಲೆಲ್ಲ ನೀರು ಬರಬೇಕು, ಆ ರೀತಿ ಕಾಣಿಸ್ತದೆ.
ಒಂದು ಫಿಶ್ ಫ್ರೈನ ಈ ರೀತಿ ಬಿಡಿಸ್ಕೊಂಡು ತಿಂತವ್ರೆ.
Thank you.